ಈ ಚಕ್ರವರ್ತಿಯ ಸಾಮ್ರಾಜ್ಯದಲ್ಲಿ ಕೊನೆಗೆ ಉಳಿಯೋದು ಈ ಸರ್ಪ ಕಕ್ಕಿದ ವಿಷ ಮಾತ್ರ. ಇವರು ನ್ಯಾಯ ದೇವತೆಯ ಮಕ್ಕಳು, ನ್ಯಾಯ ಕೇಳಕ್ ಹೊರಟಾರ. ಎಲ್ಲಿದೆ ಈ ಕರಾಳ ಕಲಿಯುಗದಲ್ಲಿ ನ್ಯಾಯ? ಐದು ವರ್ಷಕ್ಕೊಮ್ಮೆ ಕಂಡ ಕಂಡವರ ಕಾಲು ಹಿಡಿದು ಓಟ್ ಪಡೆದು ಆರಿಸಿ ಬಂದು ಕೋಟಿ ಕೋಟಿ ಲೂಟಿ ಮಾಡಿ ನ್ಯಾಯಕ್ಕಾಗಿ ನಾನೊಂದು ಬಗಳುವ ಆ ಪ್ರಜಾಪ್ರತಿನಿಧಿ ಕೈಯಲ್ಲಿದೆ ನ್ಯಾಯ.
ಗಣ್ಣ ಹಲ ಹಯವ ರಗ್ಗ ಪೈತ ಝಂ ತಾಂ
ಗಂಡನೆದುರು ಗರ್ತಿಯ ಸೋಗು ಹಾಕಿಕೊಂಡು ಗಂಡನು ಕಾಣದಾಗ ಮಿಂಡನ ತೋಳತಕ್ಕೆಯಲ್ಲಿ ಸರಗಾಸುವ ಆ ಹೆಣ್ಣಿನಲ್ಲಿದೆ ನ್ಯಾಯ.
ಧಿಂ ತರ್ಕಡ ತಕ್ಕಡ ಧಿಂ ತ ಧಿಂ ತಾ.
ಅಣ್ಣನ ಹೆಂಡತಿಯನ್ನು ಮೋಹಿಸುವ ತಮ್ಮನಲ್ಲಿದೆಯೇ? ತಮ್ಮನ ಹೆಂಡತಿಯನ್ನು ಮೋಹಿಸುವ ಆ ಅಣ್ಣನಲ್ಲಿದೆಯೇ ನ್ಯಾಯ? ಅಖಂಡ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲೇ ಹೊಕ್ಕು ನಿಂತರೂ ನಿಮಗೆ ನ್ಯಾಯ ಸಿಗುದಿಲ್ಲ. ಪಂಪಾಪತಿ, ಲೇ ಪಂಪಾಪತಿ,
ಓದಿರೇನ್ರಿ ಅಪ್ಪ ದಣ್ಯಾರ?
ಒದರಾಗ ನನ್ನ ನಾಯಿ ಎಂದು ತಿಳಿದಿದ್ದನೋ ಕತೆ. ನಮ್ಮ ಫ್ಯಾಕ್ಟರಿಗೆ ಹೊಸ ಮಿಷನ್ಗಳು ರಫ್ತಾದ ವರದಿಯನ್ನು ತಂದು ಆ ತ್ಯಾಗರಾಜ್ ತಂದು ಒಪ್ಪಿಸಿದನೆ.
ದಣ್ಯಾರ ನೆನಸುದ್ರ ತೊಣಸಾಳ ಗೌಡ ಬಂದಂಗ ಇತ್ತಾಗ ಬರತ್ತಾರ ತ್ಯಾಗರಾಜ್ ಅವ್ರ, ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ರಿ.
ಬೆಂಕಿ ಹಚ್ಚು ಈ ನಿನ್ನ ನಮಸ್ಕಾರಕ್ಕೆ. ಮೂರು ದಿನದಿಂದ ಫ್ಯಾಕ್ಟರಿ ವರದಿನೂ ಇಲ್ಲ, ನೀನು ಇಲ್ಲ, ಎಲ್ಲ ಹಾಳಾಗೋಗಿದ್ದೆ.
ಒಂದು ಇಂಪಾರ್ಟೆಂಟ್ ಮೀಟಿಂಗ್ಗೋಸ್ಕರ ಅರ್ಜೆಂಟ್ ಬೆಂಗಳೂರು ಬಾ ಅಂತ ಫೋನ್ ಬಂದಿತ್ತು, ಅದಕ್ಕೆ ಹೋಗಿದ್ದೆ. ಯಾಕೆ ನಾನಿಲ್ಲದ ಸಮಯದಲ್ಲಿ ನಿಮ್ಮ ಮೇಲೆ ಯಾವನಾದ್ರೂ ದಬ್ಬಾಳಿಕೆ ಮಾಡಿದಾನ? ಹಾಗಿದ್ದರ ಹೇಳಿ, ಹಿಂದೆ ಹೋಗಿ ಆ ರುಂಡವನ್ನು ಕಡಿದು ಬರ್ತೇನೆ.
ಲೇ ಮೂರ್ಖ, ಈ ಚಕ್ರವರ್ತಿ ಎಂದರೇನು? ಇವನ ವರ್ಷಸ್ ಅಂದ್ರೆ ಏನು? ಈ ಸುತ್ತ ಹತ್ತು ಹಳ್ಳಿಯಲ್ಲಿ ಹಲ್ಲೆ ಮಾಡುವ ಗಂಡು ಯಾವನ ಹುಟ್ಟಿದ್ದಾನೆ? ಒಂದು ವೇಳೆ ಹುಟ್ಟಿದ್ದಾದ್ರ ಅವನ ತಿಥಿ ಮುಹೂರ್ತವನ್ನು ಮೊದಲ ಬರೆದಿಟ್ಟಿರ್ತಾನ ಈ ಚಕ್ರವರ್ತಿ. ಇರಲಿ, ನೀನು ಹೋದ ಕೆಲಸ ಏನಾಯ್ತು?
ಕಾಶ್ಮೀರದಿಂದ ಕನ್ಯಾಕುಮಾರದವರೆಗೆ ನಮಗೆ ಎದುರು ಹಾಕೊಂಡು ಯಾವುದಿದೆ ಈ ಬಿಸ್ನೆಸ್ನಲ್ಲಿ. ಮೊದಲು ಕೊಡೋಕೆ ಒಪ್ಪಲಿಲ್ಲ, ಹಣದಾಶೆಗೂ ಮೆಚ್ಚಲಿಲ್ಲ. ಮಾಡಬೇಕಾದ ಕೆಲಸ ಪೂರ್ಣ ಮಾಡಿ ಮುಗಿಸಿ ಬಂದಿದ್ದೇನೆ.
ಶಬ್ಬಾಷ್ ತ್ಯಾಗರಾಜ್, ಶಬ್ಬಾಷ್. ಬಂಟನೆಂದರೆ ನಿನ್ನಂತವನಿರಬೇಕು. ಇರಲಿ, ನೀನು ಹೋದ ಕೆಲಸಕ್ಕೆ ಲಾಭವೆಷ್ಟು ಬಂತು?
ಒಂದು ಕೋಟಿ ಬಂದಿದೆ. ಆದರೆ ಒಂದು ಸಮಸ್ಯೆ ಎದುರಾಗಿ ನಿಂತಿದೆ.
ಲೇ ಮೂರ್ಖ! ಸಮಸ್ಯೆ ಎಂಬ ಸರಪಣಿ ನಮ್ಮ ಕಣ್ಣು ಮುಂದೆ ಸುಳಿಬಾರ್ದು. ಬಿಸಿನೆಸ್ ನಲ್ಲಿ ಪೈಪೋಟಿ ಆದವರು ಯಾರೋ ಇರಲಿ, ಅವರನ್ನು ತುಳಿದು ಮೆಟ್ಟಿಲ ಮಾಡಿಕೊಂಡು ಬಿಸ್ನೆಸ್ ನಲ್ಲಿ ನಂಬರ್ ಒನ್ ನಾವಾಗಿರ್ಬೇಕು.
ಬೇರೆ ಯಾರಾದ್ರೂ ಅದು ಮುಗಿಸಿ ಬರ್ಬೋದಾಗಿತ್ತು ದನಿ. ಆದ್ರೆ ಕಾರ್ಮಿಕರು ತಿರುಗಿ ನಿಂತಿದ್ದಾರೆ, ನಮಗೆ ಬದುಕೇ ಇಲ್ಲ.
ಅರ್ಥವಾಗ್ಲಿಲ್ಲ.
ಕಾರ್ಮಿಕರು ಬೋನಸ್ ಕೇಳ್ತಿದ್ದಾರೆ.
ಲೇ ಮೂರ್ಖ, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ತಲೆ ಕೆಡಿಸ್ಕೊಂಡ್ರೆ ಹೇಗೆ? ಇನ್ನು ಮೂರು ತಿಂಗಳಲ್ಲಿ ಕೊಡ್ತೀವಂತ ಹೇಳಿ ಬರಬೇಕಾಗಿತ್ತು.
ಹೀಗೆ ಮುಂದೆ ಹಾಕಿ ಹಾಕಿ ಎರಡು ವರ್ಷ ಕಳೆದು ಹೋಯಿತು. ಕಾರ್ಮಿಕರು ರೊಚ್ಚಿಗೆದ್ದಿದ್ದಾರೆ. ನ್ಯಾಯವಾಗಿ ಸೇರಬೇಕಾದ ಬೋನಸ್ ಸೋಮವಾರದೊಳಗೆ ಸೇರ್ಲಿಲ್ಲ ಅಂದ್ರೆ ಸ್ಟ್ರೈಕ್ ಮಾಡ್ತಂತ ಬೆದರಿಕೆ ಹಾಕಿದ್ದಾರೆ.
ಬೆದರಿಕೆ,
ಯಾರೋ ಇವನು, ಯಾರೋ ಇವನು?
ಅದು ನಮಗೆ ಬೆದರಿಕೆ. ಈ ವಿಷಯ ಇಲ್ಲಿವರೆಗೆ ಬಂತೇನು? ನೀನೊಂದು ಕೆಲಸ ಮಾಡು, ನಾನು ತೋಟದ ಮನೆಯಲ್ಲಿರ್ತೀನಿ. ನೀನು ಕಾರ್ಮಿಕ ಮುಖಂಡರನ್ನು ಕರೆದುಕೊಂಡು ತೋಟದ ಮನೆಗೆ ಬಾ. ಮಿಕ್ಕಿದ ವಿಷಯ ನಾನು ನೋಡಿಕೊಳ್ಳುತ್ತೇನೆ.
ಆಯ್ತು ದನಿ.
ದಣ್ಯಾರ ಹೆಂಗೂ ಓದ್ ಕೊಡ್ರಪ್ಪ, ಮುಂಡ ಮುಚ್ಚಿದನ್ಕ ಆತ್. ಇದ ಖುಷಿ ಆಗ್ರಿ ಏನಾರ ಅಟ್ಟ ಚಲ್ಕ ಭಾಳ ತಗೈತವ ಯಪ್ಪ. ಯವ್ವ ಬರಾಕ ವಾದ ಗುಟ್ನ ಹುಡುಗರು ಕಾಯ್ಕೋದ್ ಕೂತ ಬಾ.